News number 9. CCTV ಕಣ್ಗಾವಲಿನಲ್ಲಿ ಎಸ್‌ಎಸ್‌ಎಲ್‌ಸಿ ವಿದ್ಯಾರ್ಥಿಗಳ ಪರೀಕ್ಷೆ. ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಆರಂಭವಾಗಿದ್ದು, ಚಳ್ಳಕೆರೆ ತಾಲೂಕಿನಲ್ಲಿ ಕಸಬಾ ಹಾಗೂ ತಳುಕು ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ಮತ್ತು ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಎರಡು ಪರೀಕ್ಷಾ ಕೇಂದ್ರಗಳಲ್ಲಿ ಸೂಕ್ತ ಬಂದೋಬಸ್ತ್ ನಡುವೆ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಆರಂಭವಾಗಿದೆ. ಪರೀಕ್ಷಾ ಕೇಂದ್ರಗಳಲ್ಲಿ ಮೂಲಭೂತ ಸೌಲಭ್ಯಗಳ ಜೊತೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಟ್ಟು ಕಟ್ಟುನಿಟ್ಟಾಗಿ ಪರೀಕ್ಷೆ ನಡೆಸಲಾಗಿದೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕ ಬಿಆರ್ ರಮೇಶ್ ಕುಮಾರ್ ಮತ್ತು ಇನ್ನು ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಧೀಕ್ಷಕರಾದ ನಾಥ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಕಾರ್ಯದರ್ಶಿ ಮೈಲಾರಸ್ವಾಮಿ, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಶಾಲೆಯ ಶಿಕ್ಷಕ ಫಣೀಂದ್ರ, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ವಿವಿಧ ಹಳ್ಳಿಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಗುರುಗಳೇ, ಎಷ್ಟು ಜನ ಬಂದಿದ್ದಾರೆ ಇವತ್ತು? ಹೇಗೆ ಎಕ್ಸಾಮ್ ಏನು ನಡೀತಿದೆ?
374 ಜನ ವಿದ್ಯಾರ್ಥಿಗಳು, 16 ರೂಮು, 16 ಸಿಸಿ ಕ್ಯಾಮ್ರಾಗಳು ವರ್ಕ್ ಮಾಡ್ತಿದ್ದಾರೆ. ಎಲ್ಲ ಆನ್ಲೈನ್ ವೆಬ್ಕಾಸ್ಟಿಂಗ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಮಕ್ಕಳಿಗೆಲ್ಲ ಮತ್ತು ಇವರು ORS ಅವೆಲ್ಲ ತರಿಸಿದ್ದೀವಿ. ವಿದ್ಯಾರ್ಥಿಗಳ ಒಂದು ಬಿಸಿಲು ಜಾಸ್ತಿ ಇರೋದ್ರಿಂದ ಅವರ ಆರೋಗ್ಯ ದೃಷ್ಟಿಯಿಂದ ಅವರಿಗೆಲ್ಲ ಏನು ಬೇಕೋ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದೀವಿ.
ಪ್ರಾಥಮಿಕವಾಗಿ ಎಲ್ಲ ಕ್ರಮ ಕೈಗೊಂಡಿರಿ ಪರೀಕ್ಷಾ
ಪರೀಕ್ಷಾ ದೃಷ್ಟಿಯಿಂದ ಎಲ್ಲ ಏನು ಕ್ರಮಗಳು ಬೇಕೋ ಎಲ್ಲವನ್ನು ನಾವು ಒಂದು ವಾರದಿಂದ ಎಲ್ಲ ಮಾಡಿಕೊಂಡು ಎಲ್ಲ ವ್ಯವಸ್ಥಿತವಾಗಿ ಕ್ಯಾಮ್ರಾಗಳು ಎಲ್ಲ ಚೆನ್ನಾಗಿದ್ದಾವೆ. ಎಲ್ಲ ಕೆಲವು ಚೆನ್ನಾಗಿ ಬರದೇ ಇದ್ದವನ್ನೆಲ್ಲ ಹೊಸ ಕ್ಯಾಮ್ರಾಗಳು ಹಾಕಿಸಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದೀವಿ.
ಟೋಟಲ್ ಎಷ್ಟು ಎಷ್ಟು ಮಕ್ಕಳಿದ್ದಾರೆ ಗುರುಗಳೇ?
374.
374 ಮಕ್ಕಳು ಇಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ.
16 ರೂಮ್. 16.
ತಮ್ಮ ಹೆಸರು?
ಅಶೋಕ್ ರೆಡ್ಡಿ.
2024 ಮತ್ತು 25ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ಪರೀಕ್ಷಾ ಕೇಂದ್ರವು ನಮ್ಮ ನಾಯಕನಹಟ್ಟಿ ಕ್ಲಸ್ಟರ್ನಲ್ಲಿ ಎರಡು ಪರೀಕ್ಷಾ ಕೇಂದ್ರಗಳಿದೆ. ಎರಡೂ ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟಾರೆಯಾಗಿ 448 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಎರಡು ಸೆಂಟ್ರ್ಗಳಿದೆ. ಸೊ ಇಲ್ಲಿ ನಮ್ಮ ಪರೀಕ್ಷೆಗೆ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ 205 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅದರಲ್ಲಿ ಬಾಲಕರ ಸಂಖ್ಯೆ 115 ಹಾಗೂ ಬಾಲಕಿಯರ ಸಂಖ್ಯೆ 90 ಇದೆ. ಹಾಗೆ ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ವಿದ್ಯಾರ್ಥಿಗಳು ಹಬ್ಬದ ರೀತಿಯಲ್ಲಿ ಪರೀಕ್ಷೆಯನ್ನು ಬರೀಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಎರಡೂ ಪರೀಕ್ಷಾ ಕೇಂದ್ರದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮೆಲ್ಲ ತಾಲೂಕು ಮತ್ತು ಜಿಲ್ಲಾ ಅಧಿಕಾರಿ, ಜಿಲ್ಲಾ ಆಡಳಿತ ಹಾಗೂ ಶಿಕ್ಷಣ ಮಂಡಳಿಯ ವತಿಯಿಂದ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯವನ್ನು ನಾವು ಆಯೋಜನೆ ಮಾಡಿದೆ. ಪ್ರತಿಯೊಂದು ಕೊಠಡಿಯಲ್ಲೂ ಕೂಡ ಸಿಸಿ ಕ್ಯಾಮ್ರಾದ ವ್ಯವಸ್ಥೆ ಇದ್ದು, ಅದು ನೇರವಾಗಿರ್ತಕ್ಕಂಥ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯು ಕೂಡ ಮಾಡಲಾಗಿದೆ. ಅತ್ಯಂತ ಯಶಸ್ವಿಯಾಗಿ ಈ ಒಂದು ಪರೀಕ್ಷಾ ಕೇಂದ್ರವನ್ನು ನಾವು ನಿರ್ವಹಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ನಮ್ಮೆಲ್ಲ ಅಧಿಕಾರಿ ವೃಂದದ ಸಹಕಾರದೊಂದಿಗೆ ನಾವು ಮಾಡಿದ್ದೀವಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಪರೀಕ್ಷೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ.
ಸರ್, ನನ್ನ ಹೆಸರು ಡಿ.ವಿ. ನಾಥ ಅಂತ. ಮಯೂರ ಇಂಟರ್ನ್ಯಾಷನಲ್ ಹೈ ಸ್ಕೂಲಲ್ಲಿ ನಾಯಕನಹಟ್ಟಿ ಇಲ್ಲಿ ಮುಖ್ಯ ಅಧೀಕ್ಷಕರಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ಈ ಸೆಂಟರ್ನಲ್ಲಿ 243 ಮಕ್ಕಳು ನೋಂದಣಿಯಾಗಿ ಅವರು ಇವತ್ತು ಪರೀಕ್ಷೆ ಬರೀಲಿಕ್ಕೆ ಬಂದಿದ್ದಾರೆ. ಅದರಲ್ಲಿ ಗರ್ಲ್ಸು 123, ಬಾಯ್ಸು 120 ಜನ ಇವತ್ತು ಹಾಜರಾಗಿದ್ದಾರೆ. ಅವರಿಗೆಲ್ಲ ನಾವು ಇವತ್ತು ಬೆಳಗಿನಿಂದಲೂ ಫ್ರಿಸ್ಕಿಂಗನ್ನು ಮಾಡಿ, ಎಲ್ಲ ಸ್ಲಿಪ್ಸ್ ಗಿಪ್ಸ್ ಎಲ್ಲ ಚೆಕಪ್ ಮಾಡಿ, ಹೆಣ್ಮಕ್ಳನ್ನ ಬೇರೆ ಸಾಲಲ್ಲಿ, ಗಂಡು ಮಕ್ಕಳನ್ನು ಬೇರೆ ಸಾಲಲ್ಲಿ ನಿಲ್ಲಿಸಿ, ಮತ್ತು ಅವರಿಗೆ ಎಲ್ಲ ಫ್ರಿಸ್ಕಿಂಗನ್ನೆಲ್ಲ ನಡೆಸಿ ಒಳಗಡೆ ಕಳಿಸಿದ್ದೀವಿ. ಮತ್ತು ವೆಬ್ಕಾಸ್ಟಿಂಗ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸಿಸಿ ಕ್ಯಾಮ್ರಾಗಳೆಲ್ಲ ವರ್ಕ್ ಆಗ್ತಾ ಇದ್ದಾವೆ. ಈಗ ಪ್ರಶ್ನೆ ಪತ್ರಿಕೆಗಳನ್ನು ವಿತರಣೆ ಮಾಡಲಾಗಿದೆ. ಪಬ್ಲಿಕ್ಸ್ ಯಾರು ಇಲ್ಲಿ ಅಲೋ ಇಲ್ಲ. ಎಲ್ಲ ವ್ಯವಸ್ಥಿತವಾಗಿ ಶೌಚಾಲಯ, ನೀರಿನ ಕುಡಿಯುವ ನೀರು ಎಲ್ಲವೂ ಸಹ ಸೌಲಭ್ಯಗಳನ್ನು ಈ ಇದರಲ್ಲಿ ಅರೇಂಜ್ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಮಕ್ಕಳಿಗೆ ಶುಭಾಶಯಗಳನ್ನು ಹೇಳಿ ಅವರನ್ನು ಈಗ ಪರೀಕ್ಷೆಗೆ ಕಳಿಸಿದ್ದೀವಿ ಸರ್.